Challenging star Darshan ಇತ್ತೀಚೆಗೆ ಸಾಲು ಸಾಲು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬರ್ತ್‌ಡೇ ಪಾರ್ಟಿ, ಆಪ್ತರ ಮದುವೆ ಸಮಾರಂಭ ಸೇರಿದಂತೆ ಹಲವು ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಿರುವಂತಹ ಫೋಟೋಗಳು, ವಿಡಿಯೋ Social Media ದಲ್ಲಿ ರಾರಾಜಿಸ್ತಾ ಇದೆ. ಸದ್ಯ ಬರ್ತ್‌ಡೇ ಪಾರ್ಟಿಯಲ್ಲಿ ದರ್ಶನ್ ಡ್ಯಾನ್ಸ್ ಮಾಡಿದ್ದಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಕಳೆದ ತಿಂಗಳು ಅಭಿಮಾನಿಗಳ ಜೊತೆಗೆ ದರ್ಶನ್ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ರು.
ಇದೇ ಮಾರ್ಚ್ 11 ಮತ್ತು 12ರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆಚ್ಚಿನ ನಟನ ಕೈಯನ್ನು ಕುಲುಕಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ಬಳಿಕ ಆಪ್ತರ ಜೊತೆಗೆ ದರ್ಶನ್ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ರು. ಪಾರ್ಟಿಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ದರ್ಶನ್ ಹೆಜ್ಜೆ ಹಾಕಿದಂತಹ ವಿಡಿಯೋ ಕೂಡ ಸದ್ದು ಮಾಡಿತ್ತು. ಅದೇ ಪಾರ್ಟಿಯಲ್ಲಿ ನಟ ದರ್ಶನ್ ಜೊತೆಗೆ ಜಾಜಿ ರಾಜು ಎಂಬುವವರು ಡ್ಯಾನ್ಸ್ ಮಾಡಿರುವಂತಹ ವಿಡಿಯೋ ಈಗ ಅಭಿಮಾನಿಗಳ ಗಮನವನ್ನು ಸೆಳೀತಾ ಇದೆ. ತಮಿಳಿನ ತೇರಿ ಚಿತ್ರದ ಎನ್ ಜೀವನ್ ಎನ್ನುವಂತಹ ರೊಮ್ಯಾಂಟಿಕ್ ಸಾಂಗ್ಗೆ ದರ್ಶನ್ ಜೊತೆಗೆ ಜಾಜಿ ಡ್ಯಾನ್ಸ್ ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ತಮ್ಮ ಸಿಂಪಲ್ ಡ್ಯಾನ್ಸ್ ಮೂವ್ಸ್ನಿಂದ ಗಮನವನ್ನು ಸೆಳೀತಾ ಇದ್ದಾರೆ. ಈ ಡ್ಯಾನ್ಸ್ ವಿಡಿಯೋವನ್ನು ಹಂಚಿಕೊಂಡಿರುವಂತಹ ಜಾಜಿ ರಾಜು, ನಾನು ಈ ಕ್ಷಣಗಳನ್ನ ಎಂದೂ ಮರೆಯೋದಿಲ್ಲ, ಬಹಳ ಹಂಬಲ್ ಹಾಗೂ ಸ್ವೀಟೆಸ್ಟ್ ವ್ಯಕ್ತಿ, thank you Darshan ಅಣ್ಣ ಅಂತ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಸದ್ಯ ಈ ಸಣ್ಣ ವಿಡಿಯೋ Social Media ದಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. ಇನ್ನು ಜಾಜಿರಾಜು ಯಾರು, ಆಕೆ ಹಿನ್ನೆಲೆ ಏನು ಅಂತ ಕೆಲವರು ಹುಡುಕ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಖ್ಯಾತ ನಾಟಕಕಾರ ಬಿ ಬೋರೇಗೌಡ ಅವರ ಮೊಮ್ಮಗಳು ಜಾಜಿರಾಜು ಶ್ರೀಮತಿ ಸುನೀತಾ ಮತ್ತು ಬೊಮ್ಮನಹಳ್ಳಿ ಮಾಜಿ ಕಾರ್ಪೊರೇಟರ್ ಮೋಹನ್ ರಾಜು ಅವರ ಮಗಳು. ಸ್ವತಃ ಭರತನಾಟ್ಯ ಕಲಾವಿದೆ ಆಗಿರುವಂತಹ ತಮ್ಮ ತಾಯಿ ಸುನೀತಾ ಅವರ ಬಳಿ ಸಣ್ಣ ವಯಸ್ಸಿನಿಂದಲೇ ಜಾಜಿ ಭರತನಾಟ್ಯವನ್ನು ಕಲಿತಾ ಇದ್ದಾರೆ. ಇನ್ಸ್ಟಾಗ್ರಾಮ್ ಪ್ರೊಫೈಲ್ನಲ್ಲಿ ಡ್ಯಾನ್ಸರ್ ಅಂತ ಬರೆದುಕೊಂಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಸಾಕಷ್ಟು ಡ್ಯಾನ್ಸ್ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ನಟ ದರ್ಶನ್ಗೆ ಆಪ್ತರಾದ ಮೋಹನ್ ರಾಜು ಅವರು ಬರ್ತ್ಡೇ ಪಾರ್ಟಿಯಲ್ಲಿ ಫ್ಯಾಮಿಲಿ ಸಮೇತ ಹಾಜರಾಗಿದ್ರು. ಆ ಸಮಯದಲ್ಲಿ ಡ್ಯಾನ್ಸ್ ಮಾಡಿರುವಂತಹ ವಿಡಿಯೋ ಇದು. ಅದನ್ನ ಈಗ ಜಾಜಿ ರಾಜು ಹಂಚಿಕೊಂಡಿದ್ದಾರೆ.